ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Welcome back to our channel. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಈಗಷ್ಟೇ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು ಸಮಾಧಾನ, ಒಂದು ಖುಷಿ ಇರುತ್ತೆ ಪೂಜೆ ಮಾಡಿ ಮುಗ್ದೇ ಇದೆ ಅಂದಾಗ. ಸೊ ಇವತ್ತಿನ ವಿಶೇಷವಾದ ಪೂಜೆ ಏನಪ್ಪ ಅಂದರೆ ರಾಯರ ಬಗ್ಗೆನೇ. ನಿಮಗೆ ಯಾರಿಗೆಲ್ಲ ನೀವು ರಾಯರ ಭಕ್ತರಾಗಿರ್ತೀರಾ, ರಾಯರನ್ನ ಮನೆಯಿಂದನೇ, ಸೊ ಮನೇಲೇ ಇದ್ಕೊಂಡು ನಾವು ಒಲಿಸ್ಕೋಬೋದು ರಾಯರ್ನ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಪೂಜೆ ಬಗ್ಗೆ ಒಂದು ಇನ್ಫಾರ್ಮೇಷನ್ ಕೊಡೋಣ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸ್ಟಾರ್ಟಿಂಗಲ್ಲೇ ಹೇಳ್ತಾ ಇದ್ದೀನಿ, ನಂಬಿಕೆ ಇದ್ದರೆ ಮಾತ್ರ ಮಾಡಿ ಅಂತ. ಸೊ ಯಾವಾಗಲೂ ನಾನು ಒಂದು ತಮ್ನೇಲಲ್ಲೂ ಹಾಕಿರ್ತೀನಿ, ನಿಮಗೆ ಇಂಟ್ರೆಸ್ಟ್ ಇದ್ದು ಮತ್ತು ನಂಬಿಕೆ ಇದ್ದವರು ಮಾತ್ರ ನೋಡಿ ಅಂತ. ಸೊ ಬೇರೆಯವರು ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತಾರೆ, ಅದಕ್ಕೋಸ್ಕರ. ಸೊ ರಾಯರಿಗೆ ಆಡಂಬರದ ಪೂಜೆಗಿನ್ನ ನಿಷ್ಕಲ್ಮಶವಾಗಿ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಅಷ್ಟೇ ಸಾಕು. ಅವರಿಗೆ ತುಂಬ ಅಲಂಕಾರ, ಈಗ ಒಂದೊಂದು ದೇವತೆಗಳಿಗೆ ಒಂದೊಂದು ಥರ ಇರುತ್ತೆ. ಶಿವ ಅಭಿಷೇಕ ಪ್ರಿಯ ಅಂತೆ. ಸೊ ಶಿವಪ್ಪನಿಗೆ ಎಷ್ಟು ಅಭಿಷೇಕ ಮಾಡಿದ್ರೂ ಸಾಕಾಗಲ್ಲ, ಅವ್ರಿಗೆ ಅಭಿಷೇಕ ಮಾಡ್ತಾನೆ ಇರಬೇಕು. ಅದಕ್ಕೇನೆ ಅವರಿಗೆ ಏನೆಲ್ಲ ಸಿಗತ್ತೆ ಅದನ್ನೆಲ್ಲ, ಮತ್ತು ನೀರು, ಮತ್ತು ಹಾಲಿನ ಅಭಿಷೇಕ ಮಾಡ್ತಾರೆ, ಏನೆಲ್ಲ ಅಭಿಷೇಕ ಮಾಡ್ತಾರೆ. ಹಂಗಾಗಿ ಅಭಿಷೇಕ ಪ್ರಿಯ. ಇನ್ನು ವಿಷ್ಣು ಅಲಂಕಾರ ಪ್ರಿಯ. ಅವರು ಸಿಕ್ಕಾಪಟ್ಟೆ ಅಲಂಕಾರ ಮಾಡಿದ್ರೆ ಅವರಿಗೆ ಇಷ್ಟ ಆಗತ್ತಂತೆ ವಿಷ್ಣು ದೇವರಿಗೆ. ಸೊ ತಿರುಪತಿಯಲ್ಲೂ ಅಷ್ಟೇ ನೀವು ನೋಡ್ಬೋದು, ಅಲಂಕಾರ ಪ್ರಿಯ, ಎಷ್ಟು ಆಭರಣಗಳನ್ನು ಹಾಕಿ ಅಲಂಕಾರ ಮಾಡ್ತಾರಲ್ವ. ಒಂದೊಂದು ದೇವತೆಗಳಿಗೆ ಒಂದೊಂದು ಥರ ಇರುತ್ತೆ. ಸೊ ನಮ್ಮ ರಾಯರಿಗೆ ನಿಜವಾಗ್ಲೂ ಭಕ್ತಿ ಇರಬೇಕು, ಶ್ರದ್ಧೆ ಮತ್ತು ನಿಷ್ಕಲ್ಮಶವಾದ ಮನಸ್ಸಿನಿಂದ ನಾವು ಪೂಜೆ ಮಾಡಬೇಕು, ನಂಬಿಕೆ ಇರಬೇಕು. ಮೇಯ್ನಾಗಿ ನಾವು ರಾಯರಿದ್ದಾರೆ ಅಂತ ನಂಬಿದ್ರೆ ಮಾತ್ರ ಅವರು ಒಲಿಯೋದು. ಸೊ ಹಂಗಾಗಿ ಒಲಿಸ್ಕೊಳ್ಳೋದು ಸಿಕ್ಕಾಪಟ್ಟೆ ಕಷ್ಟ. ಒಂದ್ಸತಿ ರಾಯರನ್ನ ಒಲಿಸ್ಕೊಂಡ್ರೆ ಮತ್ತೆ ತಿರುಗಿ ನೋಡೋ ಇದೆ.
ಪ್ರತಿ ಗುರುವಾರ ಮೊದಲು ಮಾಡೋ ಕೆಲಸ ಏನಪ್ಪ ಅಂದರೆ, ಇಡೀ ಮನೇನ ಒಂದು ರೌಂಡ್ ಎಲ್ಲ ಕ್ಲೀನ್ ಮಾಡಿಕೊಂಡು ತಲೆಗೆ ಸ್ನಾನ ಮಾಡಿ ಬಂದು ರಾಯರ ಪೀಠವನ್ನು ಮೊದಲು ತೊಳ್ಕೊಳ್ತೀನಿ. ಪೀಠ ಮತ್ತು ರಾಯರನ್ನ ಕೂರ್ಸೋದಕ್ಕೆ ಅಂತ ಒಂದು ಪ್ಲೇಟು ಹಿತ್ತಾಳೆದು, ಆಮೇಲೆ ರಾಯರ ವಿಗ್ರಹ ಅಷ್ಟೂ ಹುಣಸೆಹಣ್ಣು ಮತ್ತು ನಾನು ಸಬೀನ ಹಾಕಿ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ತೀನಿ. ಇದು ಪ್ರತಿ ಗುರುವಾರ ಮಾಡೋ ಅಂಥದ್ದು. ಸ್ನಾನ ಮಾಡಿ ಬಂದು ಫಸ್ಟ್ ಎಲ್ಲ ತೊಳ್ಕೊಂಡು ಅದಕ್ಕೆ ರಾಯರ ಇದು ಕೂರ್ಸೋದಕ್ಕೆ ಅಂತ ನಾನು ಅಕ್ಕಿನ ಹಾಕ್ಕೊಳ್ತೀನಿ. ಅದನ್ನು ಸ್ವೀಟ್ ಏನಾದರೂ ಮಾಡೋದಕ್ಕೆ ಯೂಸ್ ಮಾಡ್ತೀವಿ ಪ್ರತಿ ವಾರ ತೆಗೆದಿರೋ ಅಕ್ಕಿನ. ಈಗ ನಾನು ನಮ್ಮನೇಲಿರೋ ವಿಗ್ರಹ ಒಂದು ಮುಷ್ಟಿ ಒಳಗಿದೆ. ಸೊ ಹಾಗಾಗಿ ಇದಕ್ಕೆ ಗಂಧ ಇಡಬೇಕು, ಕುಂಕುಮ ಇಡಬಾರ್ದು. ರಾಯರು ಯತಿಗಳಲ್ವ, ಸೊ ಹಾಗಾಗಿ ಅವರಿಗೆ ಕುಂಕುಮನ ಇಟ್ಟು ಸ್ವಲ್ಪ ಅಲಂಕಾರ ಮಾಡ್ಕೊಳ್ತೀನಿ. ಆಮೇಲೆ ತುಂಬ ಜನ ಕೇಳ್ತಾ ಇರ್ತೀರ, ನಮ್ಮ ಮನೇಲಿ ವಿಗ್ರಹ ಇಲ್ಲ ಏನು ಮಾಡೋದು ಅಂತ. ಫೋಟೋ ಇದ್ರೂ ಅಷ್ಟೇ ಫೋಟೋನಾರ ಇಟ್ಟು ಪೂಜೆ ಮಾಡ್ಬೋದು. ನಾನಿವತ್ತು ಮಾಡೋಕ್ಕೆ ತೋರಿಸ್ತಾ ಇರೋ ಇದಕ್ಕೆ ಪೂಜೆಗೆ ವಿಗ್ರಹನೇ ಬೇಕು ಅಂತ ಏನಿಲ್ಲ, ಫೋಟೋ ಮುಂದೆನೂ ಇಟ್ಕೊಳ್ಬೋದು. ಹಿತ್ತಾಳೆ ಅಥವಾ ತಾಮ್ರದ ಪ್ಲೇಟ್ನ ತಗೊಳ್ಳಿ ಸಾಧ್ಯವಾದರೆ. ಆಗಿಲ್ಲ ನಮ್ಮನೇಲಿ ಇಲ್ಲ ಅಂತ ತುಂಬ ಜನ ಲಾಸ್ಟ್ ಟೈಮ್ ಕಮೆಂಟ್ ಮಾಡಿದ್ರಿ, ಅದಕ್ಕೋಸ್ಕರ. ಇಲ್ಲ ಅಂದರೆ ಅಡಿಕೆ ಪಟ್ಟೆ ಬರುತ್ತೆ ಗೊತ್ತಾ, ಸೊ ಅಡಿಕೆ ಪಟ್ಟೆ ತಗೊಳ್ಳಿ. ಅದರಲ್ಲಿ ಸ್ಟೀಲು ಮತ್ತು ಈ ಪ್ಲಾಸ್ಟಿಕ್ ಎಲ್ಲ ಯಾವುದು ಯೂಸ್ ಮಾಡೋದು ಬೇಡ. ಸೊ ಇದನ್ನು ತೊಗೊಂಡು ಒಂದು ಲೋಟದಷ್ಟು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಅರಿಶಿನ ಕುಂಕುಮ ಇಟ್ಟು ದೇವ್ರ ಇದಕ್ಕೆ ಇದನ್ನು ರಾಯರ ಮುಂದೆ ಇಟ್ಕೊಳ್ಬೇಕಾಗತ್ತೆ. ರಾಯರ ವಿಗ್ರಹನ ಹಿಂದೆ ಇಟ್ಟು ರಾಯರ ಮುಂದೆ ಸಂಕಲ್ಪ ಮಾಡಿ ಮಾಡ್ತಾ ಇರೋದು. ರಾಯರನ್ನ ಒಲಿಸ್ಕೊಳ್ಳೋದಕ್ಕೆ ಮನೆಯಲ್ಲೇ ತೆಂಗಿನಕಾಯಿ ಸಂಕಲ್ಪ ಮಾಡಿ ಪೂಜೆ ಮಾಡ್ತಾ ಇರೋವಂಥದ್ದು. ತೆಂಗಿನಕಾಯಿನ ಸ್ವಲ್ಪ ಸಣ್ಣದಿದ್ರೆ ತೊಗೊಳ್ಳಿ, ನಮ್ಮ ಮನೇಲಿ ಸಣ್ಣದಿರಲಿಲ್ಲ, ಹಂಗಾಗಿ ಸ್ವಲ್ಪ ದಪ್ಪದೇ ತೊಗೊಂಡಿದ್ದೀನಿ. ರಾಯರಿಗೆ ಅಭಿಮುಖ, ಆ ಜುಟ್ಟು ಬರುತ್ತಲ್ವ ಅದು ರಾಯರ ಕಡೆ ಇರಬೇಕು. ಅಲ್ಲಿ ಮಧ್ಯದಲ್ಲಿ ನಾನು ಒಂದು ಗಂಧವನ್ನು ಇಟ್ಟು ಮತ್ತು ಒಂದೇ ಒಂದು ಬಟ್ಟಿಕ್ಕಿದ್ದೀನಿ. ನಿಮ್ಮ ಸಂಕಲ್ಪ ಏನಿದೆ, ನಿಮಗೆ ಏನು ಪ್ರಾಬ್ಲಮ್ ಇದೆ ಅದನ್ನು ಒಂದು ಚೀಟಿನಲ್ಲಿ ವೈಟ್ ಪೇಪರ್ ಮೇಲೆ ಬರ್ಕೊಳ್ಳಿ. ಒಂದೇ ಸಮಸ್ಯೆ ಬರೀಬೇಕು. ಸೊ ಬರೆದು ಇವಾಗ ಅದನ್ನು ನೀವು ಯಾರ ಹತ್ರನೂ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ನಿಮ್ಮ ಮನಸ್ಸಲ್ಲೇ ಇರಲಿ. ನಿಮ್ಗೆ ಏನು ತುಂಬ ಪ್ರಾಬ್ಲಮ್ ಆಗಿದೆ ಅದಾಗಲೇಬೇಕು ಅನ್ನುವಾಗ ಈ ಥರ ಇಟ್ಕೊಳ್ಳಿ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ಹಿಂದೆಗಡೆ ರಾಯರ್ದು ವಿಗ್ರಹನ ಇಟ್ಟಿದ್ದೀನಿ, ಅದ್ರ ಮುಂದೆ ತೆಂಗಿನಕಾಯಿ ಸಂಕಲ್ಪ ಮಾಡಿ ಇಡ್ತಾ ಇದ್ದೀನಿ. ತುಳಸಿನ ಮರಿದಲ್ಲೇ ಇಡಬೇಕು. ತುಳಸಿ ಹೂವು ಇಲ್ಲ ಅಂದರೂ ಪರವಾಗಿಲ್ಲ, ತುಳಸಿ ಇಟ್ಟು ಅಕ್ಷತೆ ಹಾಕಿ ಸಂಕಲ್ಪ ಮಾಡಿ ಪೂಜೆ ಮಾಡಬೇಕು. ಪೂಜೆ ಮಾಡುವಾಗ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ಹೇಳ್ಕೊಳ್ಳಿ. ನಿಮ್ಗೆ ಹೇಳಕ್ಕೆ ಬರಲಿ, ಸಾಮಾನ್ಯವಾಗಿ ಎಲ್ರಿಗೂ ಬರುತ್ತೆ, ಹೇಳಕ್ಕೆ ಬರಲಿಲ್ಲ ಅಂದಾಗ ಓಂ ಗುರು ರಾಘವೇಂದ್ರಾಯ ನಮಃ ಅಂತ ಬೇಡ್ಕೊಂಡ್ರೆ ಸಾಕು. ಸೊ ಈಗ ಪ್ರತಿ ವಾರ ಮಾಡುವಾಗ್ಲೂ, ಇದು 5 ವಾರ ಮಾಡಬೇಕಾಗತ್ತೆ. ಪ್ರತಿ ವಾರ ಮಾಡುವಾಗ್ಲೂ ಅಕ್ಷತೆನ ತೆಂಗಿನಕಾಯಿ ಮೇಲೆ ಇಟ್ಟು ತುಪ್ಪದ ಆರತಿ ಮಾಡೋದನ್ನ ಮರಿಬಾರ್ದು. 2 ಬತ್ತಿನ ಇಟ್ಕೊಂಡು ತುಪ್ಪದ ಆರತಿನ ಮಾಡಿದ್ರೆ ತುಂಬ ಒಳ್ಳೆಯದು. ರಾಯರಿಗೆ ಪ್ರಿಯವಾಗಿರುವಂಥದ್ದು ತುಪ್ಪದ ಆರತಿ. ಸೊ ಹಾಗಾಗಿ ಸಂಕಲ್ಪ ಮಾಡಿ ನೈವೇದ್ಯ ಏನಾದರೂ ಮಾಡಿಡ್ಬೋದು. ಮಾಡಿಟ್ಟು ಈ ಥರ ಆರತಿನ ಮಾಡಿ ತುಂಬಾ ಒಳ್ಳೆಯದು. ನಂಬಿಕೆಯಿಂದ ಶ್ರದ್ಧೆಯಿಂದ ಮಾಡಿದ್ರೆ ನಾವು ಏನೆಲ್ಲ ಕೇಳ್ಕೊಳ್ತೀವಿ ಅದನ್ನು ಖಂಡಿತವಾಗ್ಲೂ ನೆರವೇರಿಸ್ತಾರೆ. ಸೊ ಹಾಗಾಗಿ ತೆಂಗಿನಕಾಯಿನ ಇಟ್ಟು ಪೂಜೆ ಮಾಡೋದು ತುಂಬ ಒಳ್ಳೆಯದು. ದೇವಸ್ಥಾನಗಳಿಗೆಲ್ಲ ಹೋಗಿ ಮಾಡೋಕ್ಕಾಗಿಲ್ಲ ಅಂದರೂ ಮನೆಯಲ್ಲೇ ಈ ಥರ ಮಾಡ್ಕೊಳ್ಬೋದು, ರಾಯರನ್ನ ಬೇಡ್ಕೊಳ್ಬೋದು.
ಸೊ ಇದಾಗಿತ್ತು. ಈ ಥರ ಪೂಜೆಗೆ ಎಲ್ಲ ರೆಡಿ ಮಾಡಿಕೊಂಡು ಮಾಡ್ಕೊಳ್ಳಿ. ಸೊ ಒಂದು 5 ವಾರ ಮಿಸ್ ಮಾಡದೆ ಈ ಪೂಜೆನ ಮಾಡಿ. 5 ವಾರ ತೆಂಗಿನಕಾಯಿನ 5 ವಾರದ ತನಕ ತೆಗೆಯೋದಕ್ಕೆ ಹೋಗ್ಬಿಡಿ.
ಪ್ರತಿ ಗುರುವಾರ ಅದಕ್ಕೆ ಅಕ್ಷತೆ ಇಡಬೇಕು, ಮತ್ತು ತುಳಸಿ ಹೂವು ಇಟ್ಟು ಪೂಜೆ ಮಾಡಬೇಕು. ತುಳಸಿನ ಮರೀದೆಲೆ ಇಡಿ. ಆಮೇಲೆ ಒಂದು ಸಣ್ಣ ಶ್ಲೋಕನ ಹೇಳ್ಕೊಳ್ಳಿ. ಅದನ್ನು ಹೇಳ್ಕೊಂಡು 5 ವಾರನೂ ಅಷ್ಟೇ ಪೂಜೆ ಮಾಡಬೇಕಾಗತ್ತೆ. ಸೊ ಬೇರೆ ನೀವು ನೈವೇದ್ಯಕ್ಕೆ ಏನಾದರೂ ಇಡ್ಬೋದು, ಹಾಲು ಇಡ್ಬೋದು, ಇಲ್ಲಾಂದರೆ ಅವಲಕ್ಕಿ ಮಾಡಿಡ್ಬೋದು. ಮತ್ತು ದೀಪ, ಇದು ತುಪ್ಪದ ದೀಪ ಹಚ್ಚೋದನ್ನ ಮರಿಬೇಡಿ. ಸೊ ಸಾಧ್ಯವಾದರೆ 2 ತುಪ್ಪದ ದೀಪನ ಆರತಿ ಮಾಡೋದನ್ನ ಮರಿಬೇಡಿ. ತುಪ್ಪದ ಆರತಿ ಅಂದರೆ ರಾಯರಿಗೆ ತುಂಬ ಇಷ್ಟ ಅಂತೆ. ಸೊ ಹಾಗಾಗಿ ತುಪ್ಪದ ಆರತಿನ ಮಾಡಿ. ನೆಕ್ಸ್ಟು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನೆ ಓಂ ಗುರು ರಾಘವೇಂದ್ರಾಯ ನಮಃ ಅಂತ ನೀವು ದೇವ್ರ ಮನೇಲಿ ಎಲ್ಲಾದರೂ ಒಂದು ಕಡೆ ಕೂತ್ಕೊಂಡು ಭಕ್ತಿಯಿಂದ ನೀವು ಇದನ್ನು ಪೂಜೆ ಮಾಡ್ತಾ ಇದ್ದೀರಾ ಅಂದಾಗ ಅಟ್ಲೀಸ್ಟ್ ದಿನಕ್ಕೆ ಒಂದು 9 ಬಾರಿ ಆದ್ರೂ ಅದನ್ನು ಹೇಳ್ಕೋಬೇಕು ಆ ಸಣ್ಣ ಶ್ಲೋಕನ. ಕೆಲವರಿಗೆ, ಎಲ್ಲರಿಗೂ ಸಾಮಾನ್ಯ ಮಕ್ಳಿಗಂತೂ ತುಂಬ ಚೆನ್ನಾಗಿ ಬರುತ್ತೆ. ಬರಲ್ಲ ಅಂದವರು ಒಂದು ಚೀಟಿನಲ್ಲಿ ಬರೆದಿಟ್ಕೊಂಡು ಅದನ್ನು ಪ್ರಾಕ್ಟೀಸ್ ಮಾಡಿಕೊಂಡು ಡೈಲಿ ಒಂದು 9 ಸತಿ ಹೇಳ್ಕೊಳ್ಳಿ. ಡೈಲಿ ಪ್ರತಿದಿನ ಹೇಳ್ಕೊಳ್ಳಿ. ಡೈಲಿ ಪೂಜೆ ಅಂತೂ ಮಾಡೇ ಮಾಡ್ತೀವಿ. ಸೊ ಒಂದೊಂದು ದಿನ ಮಾಡೋಕ್ಕಾಗಿಲ್ಲ ಅಂದರೆ ತುಂಬ ತಲೆ ಕೆಡಿಸ್ಕೊಳ್ಳೋದು ಬೇಡ. ಮಾಡೋಕ್ಕಾಗಿಲ್ಲ ಅಂದರೆ ಮನಸ್ಸಲ್ಲೇ ಬೇಡ್ಕೊಳ್ಳಿ. ಅಕಸ್ಮಾತ್ ಇದನ್ನ ಪೀರಿಯಡ್ಸ್ ಇದ್ದಾಗ ಒಂದು ಸ್ವಲ್ಪ ನೋಡ್ಕೊಂಡು ಪೂಜೆ ಮಾಡಿ. ಸೊ ನಿಮ್ಮ ಕೈಲಿ ಮಾಡೋಕ್ಕಾಗಿಲ್ಲ ಅಂದರೆ ಮಕ್ಕಳು ಮಾಡಲಿ. ಮಕ್ಕಳು ಹೇಗೆ ಮಾಡಿದ್ರು ಅವ್ರಿಗೆ ಒಳ್ಳೇದು, ಅವ್ರಿಗೇನು ಮಾಡೋದು ಬೇಡ. ಸೊ ಅಕ್ಷತೆ ಇಟ್ಟು ಆಮೇಲೆ ತುಳಸಿನ ತೆಂಗಿನಕಾಯಿ ಮೇಲೆ ಇಟ್ಟು ಕಡ್ಡಿ ಹಚ್ಚಿ ಪೂಜೆ ಮಾಡಲಿ. ಇಲ್ಲಾಂದರೆ ತುಪ್ಪದ ಆರತಿನ ಮಾಡೋದಕ್ಕೆ ಹೇಳಿ. 5 ವಾರ ಪ್ರತಿ ಗುರುವಾರನೂ ಮಾಡಬೇಕಾಗತ್ತೆ. 5 ಗುರುವಾರ ಮಾಡಿ ಇದನ್ನು ನೋಡಿ. ನೀವು ನಾನು ಆವಾಗಲೇ ತೋರಿಸಿರೋ ಥರನೇ ಆ ಚೀಟಿನಲ್ಲಿ ನಿಮಗೇನು ಸಂಕಲ್ಪ ಇದೆ ಅದನ್ನು ಬರೆದಿಟ್ಕೊಳ್ಳಿ. ಹಾಗಂತ ಎಷ್ಟೊಂದು ಮನುಷ್ಯ ಅಂದಮೇಲೆ ನೂರಾರು ಸಮಸ್ಯೆಗಳು ಸುಳಿಲಿ ಇರ್ತೀವಿ, ಅದನ್ನೆಲ್ಲ ಬರಿಬೇಡಿ. ತುಂಬ ಸಮಸ್ಯೆ, ಅತಿಯಾದ ಸಮಸ್ಯೆ ಇದು ನಮ್ಗಾಗಲೇಬೇಕು, ಆರೋಗ್ಯ ಸಮಸ್ಯೆ, ಹಣದ ಸಮಸ್ಯೆ, ನಾವು ಯಾರಿಗಾದ್ರೂ ದುಡ್ಡು ಕೊಟ್ಟಿರ್ತೀವಿ, ಇಲ್ಲಾಂದರೆ ನಮಗೆ ದುಡ್ಡು ವಾಪಸ್ ಬರಬೇಕಾಗಿರತ್ತೆ, ಇಲ್ಲಾಂದರೆ ಜಾಬ್ ಬಗ್ಗೆ ಆಗಿರ್ಬೋದು, ಮದುವೆ ಆಗಿಲ್ಲ ಅಂದವರು ಮದುವೆ ಬಗ್ಗೆ ಆಗಿರ್ಬೋದು, ಯಾವ ಸಮಸ್ಯೆನಾದ್ರೂ ಒಂದು ಸಮಸ್ಯೆನ ಆ ಚೀಟಿನಲ್ಲಿ ಬರಿಬೇಕು. ನೀವು ಒಂದೇ ಸಮಸ್ಯೆನ ಬರೀರಿ. ಎಲ್ಲ ಸಮಸ್ಯೆಗಳು ಬರೆದು ಆಗಲೇ ಇಲ್ಲ ಅಂತ ದಯವಿಟ್ಟು ಕೇಳೋದಕ್ಕೆ ಹೋಗ್ಬೇಡಿ. ಅದಕ್ಕೋಸ್ಕರ ಒಂದೇ ಸಮಸ್ಯೆನ ಬರೆದಿಟ್ಟು ಪೂಜೆ ಮಾಡಿ, ಸಂಕಲ್ಪ ಮಾಡಿ, ಒಳ್ಳೆ ಮನಸ್ಸಿಂದ ಪೂಜೆ ಮಾಡಿ. ನೀವು ತುಂಬ ಜನ ನನಗೆ ಕಮೆಂಟ್ ಮಾಡ್ತಾ ಇರ್ತಾರೆ, ನಾನು ಆ ಹಿತ್ತಾಳೆ ಪ್ಲೇಟನ್ನೆಲ್ಲ ತೋರಿಸ್ತೀನಿ, ಹಿತ್ತಾಳೆ ಅಥವಾ ತಾಮ್ರದ ಪ್ಲೇಟ್ ತೊಗೊಳ್ಳಿ ಅಂದರೆ ನಮ್ಮ ಹತ್ರ ಯಾವುದೂ ಇಲ್ಲ, ಏನು ಮಾಡಲಿ ಅಂತ. ಅಟ್ಲೀಸ್ಟು ನಿಮಗೆ ಅಡಿಕೆ ಪಟ್ಟೆ ಸಿಗುತ್ತಲ್ವ, ಅದು ಯಾವುದೂ ಇಲ್ಲ ಅಂದರೆ ಓಕೆ, ಸ್ಟೀಲ್ ಮಾತ್ರ ಯೂಸ್ ಮಾಡಬೇಡಿ. ಅಡಿಕೆ ಪಟ್ಟೆ ಸಿಗುತ್ತೆ, ಒಂದು 3 ರೂಪಾಯಿ, ಚಿಕ್ಕದಾದರೆ ಒಂದು 3 ರೂಪಾಯಿ ಇರುತ್ತೆ ಅಡಿಕೆ ಪಟ್ಟೆ, ದೊಡ್ಡದಾದರೆ 5 ರೂಪಾಯಿ ಇದೆ. ಸೊ ಒಂದು ಅಡಿಕೆ ಪಟ್ಟೆನಲ್ಲಾದ್ರೂ ಇಡಿ, ಆದರೆ ಸ್ಟೀಲ್ ಪ್ಲೇಟ್ನ ಮಾತ್ರ ಯೂಸ್ ಮಾಡಬೇಡಿ. ಅದಕ್ಕೆ ಅಕ್ಕಿ ಹಾಕಿ ನಾನು ಯಾವ ಥರ ತೋರಿಸಿದ್ದೀನಿ ಆ ಥರ ಇಟ್ಕೊಂಡು ಪೂಜೆ ಮಾಡಿ.
ಇನ್ನೊಂದೇನಪ್ಪ ಅಂದರೆ, ನೀವು ಇದು ಪೂಜೆ ಮಾಡುವಾಗ ಪ್ರತಿ ಗುರುವಾರನೂ ಅಷ್ಟೇ ನಾನ್ ವೆಜ್ನ ತಿನ್ನಬಾರ್ದು. ಸೊ ನಾನ್ ವೆಜ್ ನೀವು ತಿನ್ನಬೇಕು, ನಾವು ಬಿಡೋದೇ ಇಲ್ಲ ಅನ್ನೋರು ದಯವಿಟ್ಟು ಪೂಜೆ ಮಾಡೋದಕ್ಕೆ ಹೋಗಬೇಡಿ. ನೀವು ಈ ಗುರುವ ಇದು ತೆಂಗಿನಕಾಯಿನ ಇಟ್ಟು ಸಂಕಲ್ಪ ಮಾಡಿ ಪೂಜೆ ಮಾಡ್ತಿದ್ದೀರಾ ಅಂದರೆ ನೀವು ನಾನ್ ವೆಜ್ ಮಾತ್ರ ತಿನ್ನೋದಕ್ಕೆ ಹೋಗ್ಬೇಡಿ ಸಂಕಲ್ಪ ಮಾಡಿ ಪೂಜೆ ಮಾಡುವಾಗ. ತುಂಬ ಜನ ಕೇಳ್ತಾ ಇರ್ತಾರೆ, ಏನು ಪೂಜೆ ಬೇಕಾದರೂ ಹೇಳಿ ಮಾಡ್ತೀವಿ, ಆದರೆ ನಾನ್ ವೆಜ್ ತಿನ್ನೋದು ಬಿಡಲ್ಲ ಅಂತ. ಸೊ ಇದು ರಾಯರಿಗೆ ಸ್ವಲ್ಪ ಮಡಿಯಿಂದ ಮಾಡಬೇಕಾಗತ್ತೆ. ಸೊ ಅಂಥ ಟೈಮಲ್ಲಿ ಇದನ್ನು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಸೊ ಹಾಗಾಗಿ ಇದನ್ನು ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು. ಇದನ್ನು ಸಂಕಲ್ಪ ಮಾಡಿ ಪೂಜೆ ಮಾಡಿ ನಿಮ್ಗೆ 5 ವಾರ ಆಗೋದ್ರೊಳಗೆ ನೀವೇನು ಅಂದ್ಕೊಂಡಿದ್ದೀರೋ ಅದು 100%, 101% ಆಗೇ ಆಗುತ್ತೆ. ಶ್ರದ್ಧೆಯಿಂದ ಮಾಡಿ ಮತ್ತು ತಾಳ್ಮೆಯಿಂದ ಕಾಯಬೇಕಷ್ಟೇ. ಇವಾಗ ಪೂಜೆ ಮಾಡಿದೆ ಆಗಲಿಲ್ಲ, ಸೊ ನಮ್ಗೆ ಆಗಲೇ ಇಲ್ವಲ್ಲ ಮೇಡಮ್ ಅಂತ ಒಂದಷ್ಟು ಕಮೆಂಟ್ ಮಾಡಬೇಡಿ. ತಾಳ್ಮೆಯಿಂದ ಕಾಯಿರಿ, ಎಲ್ಲದಕ್ಕೂ ಟೈಮ್ ಬರಬೇಕಲ್ವ. ನೀವು ಮಾಡಿರೋ ಪೂಜೆ ಅವ್ರಿಗೆ ಇಷ್ಟ ಆಯಿತು ರಾಯರಿಗೆ ಅಂದರೆ ಖಂಡಿತವಾಗ್ಲೂ ಅದು ಆಗೇ ಆಗುತ್ತೆ 101%. ಆಮೇಲೆ ಇನ್ನೊಂದಷ್ಟು ಜನ ಕೇಳ್ತಾ ಇರ್ತಾರೆ, ಆಗಾದ್ಮೇಲೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಒಂದು ಹಾಕಿದ್ದೆ, ಇದು ಪೂಜೆ ಮಾಡಿ ಒಂದು ಉಪ್ಪಿಂದು ಚೀಟಿ ಬರೆದಿಟ್ಟು ಅದು ಅಮೌಂಟ್ ಬಂದಿರೋದ್ರ ಬಗ್ಗೆ ಪ್ರೂಫ್ ಸಮೇತ ತೋರಿಸ್ತಾ ಇದ್ದೀನಿ ಅಂತ ನನಗೊಂದು ಅಷ್ಟು ಜನ ಮೆಸೇಜ್ ಮಾಡಿದರು. ಈಗ ನಾನು ಆ ವಿಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ಒಬ್ಬೊಬ್ಬರೇ ಮೆಸೇಜ್ ಮಾಡ್ತಾ ಇದ್ದಾರೆ, ಮೇಡಮ್ ನಮಗೂ ಬಂತು, ತುಂಬ ಒಳ್ಳೆಯದಾಗಿದೆ, ಸೊ ನಮಗೆ ಇನ್ನೊಂದಷ್ಟು ಜನ ನಮಗೂ ಇನ್ನೂ ಬಂದೇ ಇಲ್ಲ, ಕಾಯ್ತಾ ಇದ್ದೀವಿ ಅಂತ. ಖಂಡಿತವಾಗ್ಲೂ ಬರುತ್ತೆ. ನೀವು ಕಷ್ಟಪಟ್ಟು ಶ್ರಮಪಟ್ಟು ದುಡಿದಿದ್ದಾದರೆ ಆ ದುಡ್ಡು ವಾಪಸ್ ಬರುತ್ತೆ. ಸೊ ಕಾಯಬೇಕಷ್ಟೇ, ಪೇಷನ್ಸಿಂದ ಕಾಯಬೇಕು. ನಾವು ಸಕ್ಸಸ್ ಅನ್ನೋದನ್ನ ಕಾಣಬೇಕು ಅಂದರೆ ಪೇಷನ್ಸ್ ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಸೊ ಹಾಗಾಗಿ ಕಾದರೆ ಖಂಡಿತವಾಗ್ಲೂ ಬರುತ್ತೆ. ಈಗ ಒಂದಷ್ಟು ಜನ ಮೆಸೇಜ್ ಮಾಡ್ತಾ ಇದ್ದಾರೆ, ನಮಗೂ ಬಂತು, ನಮಗೂ ನಾವೇನೇನೆಲ್ಲ ಅಂದ್ಕೊಂಡಿದ್ವಿ ಆಯಿತು ಅಂತ. ಸೊ thank you, ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ ನಾನು. ನೆಕ್ಸ್ಟ್ ಇವಾಗ ಇಷ್ಟೇ ಹೇಳಿದರೆ ಆಮೇಲೆ ಮತ್ತೆ ಕಮೆಂಟ್ ಮಾಡ್ತೀರಾ ತೆಂಗಿನಕಾಯಿ ಏನು ಮಾಡೋದು ಅಂತ. 5 ವಾರ ಆದಮೇಲೆ ನೀವು 5 ವಾರ ಆದಮೇಲೆ ನೆಕ್ಸ್ಟು 5 ಗುರುವಾರ ಪೂಜೆ ಮಾಡಿದ್ದಾದಮೇಲೆ ನೆಕ್ಸ್ಟು ಡೇಗೆ ಫ್ರೈಡೇ ತೆಗೀರಿ. ಅದನ್ನ ತೆಗೆದು ಅದನ್ನು ಒಡೆದು ಅದರಿಂದ ಒಂದು ಸ್ವೀಟ್ ಮಾಡಿ ಅಕ್ಕಪಕ್ಕದವ್ರಿಗೆ ಕೊಡಿ, ಇಲ್ಲಾಂದರೆ ಪೊಂಗಲ್ ಮಾಡ್ಕೊಳ್ಳಿ, ತೆಂಗಿನಕಾಯಿ ಬರ್ಫಿ ಮಾಡ್ಕೊಳ್ಬೋದು. ಅದಕ್ಕೊಂದು ಅರ್ಧ kg ರವೆ ಹುರಿದಾಕಿ ಅದಕ್ಕೆ ಕೊಬ್ಬರಿ ಎಂಥದ್ದು ರವೆ ಉಂಡೆ ಮಾಡ್ಬೋದು. ಸೊ ಏನಾದರೂ ಸ್ವೀಟ್ ಮಾಡಿಕೊಂಡು ತಿನ್ನಿ. ಖಾರಕ್ಕೆಲ್ಲ ಯೂಸ್ ಮಾಡಬೇಡಿ, ಅದರಲ್ಲೂ ನಾನ್ ವೆಜ್ಜಿಗೆಲ್ಲ ಏನೂ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಸ್ವೀಟ್ ಮಾಡಿ ತಿನ್ನಿ, ತುಂಬ ಒಳ್ಳೆಯದು. ನಿಮ್ಮ ಅಕ್ಕಪಕ್ಕದವ್ರಿಗೆ ಯಾರಿಗಾದರೂ ಕೊಡಿ ಆ ತೆಂಗಿನಕಾಯಿನ. ಆಮೇಲೆ ಅಕ್ಷತೆ ಮಂತ್ರಾಲಯದ್ದೇ ಹೋಗಿ ಅಕ್ಷತೆ ನಿಮಗೆ ಸಿಕ್ಕಲಿಲ್ಲ, ಮಂತ್ರಾಲಯದಿಂದ ತಂದಿಲ್ಲ, ನಮ್ಮ ಹತ್ರ ಇಲ್ಲ ಅಂದರೆ, ಈ ನೀವು ಎಲ್ಲಾದರೂ ದೇವಸ್ಥಾನಗಳಿಗೆ ರಾಯರ ಮಠಗಳಿಗೆ ಹೋಗಿರ್ತೀರಲ್ವ, ಆ ಅಕ್ಷತೆನ ತೊಗೊಂಡು ಬಂದು ಇಟ್ಕೊಂಡು ಒಂದು 2 ಕಾಳಾದ್ರೂ ಆ ತೆಂಗಿನಕಾಯಿ ಮೇಲೆ ಇಟ್ಟು ಪೂಜೆ ಮಾಡಿ. ಪ್ರತಿ ಗುರುವಾರ ಅಕ್ಷತೆ ಒಂದೆರಡು ಮತ್ತು ತುಳಸಿನ ಮಿಸ್ ಮಾಡದೆ ಇಟ್ಟು ಪೂಜೆ ಮಾಡಿ, ಸಂಕಲ್ಪ ಮಾಡಿ, ಒಳ್ಳೆ ಮನಸ್ಸಿಂದ ಕೇಳ್ಕೊಳ್ಳಿ. ನಾವು ಇಷ್ಟು ಕಷ್ಟಪಟ್ಟು ಪೂಜೆ ಮಾಡ್ತಿದ್ದೀವಿ, ಭಗವಂತ ಕಾಪಾಡಪ್ಪ ಅಂತ ಕೇಳ್ಕೊಳ್ಳಿ. ಖಂಡಿತವಾಗ್ಲೂ ರಾಯರು ಕೈ ಬಿಡೋದಿಲ್ಲ, ಕಾಪಾಡ್ತಾರೆ. ಸಾಧ್ಯವಾದರೆ ಬುಕ್ನ ಬರೀರಿ.
ಓಂ ಗುರು ರಾಘವೇಂದ್ರಾಯ ನಮಃ ಅಂತ. ಆಮೇಲೆ ಒಂದು 9 ಸತಿ, ಪ್ರತಿದಿನ 9 ಸತಿ ಮಾತ್ರ ನೀವು ಎಲ್ಲಾದರೂ ಇರಲಿ, ನೀವೆಲ್ಲಾದರೂ ಕೂತಿದ್ರಿ, ಇಲ್ಲ ಆಫೀಸ್ಗೆ ಹೋಗೋರಾಗಿರ್ಬೋದು, ಆಮೇಲೆ ಲೇಡೀಸೇ ಮಾಡಬೇಕಾ ಅಂತ ಇಲ್ಲ, ಜೆಂಟ್ಸ್ ಕೂಡ ಮಾಡ್ಬೋದು. ಖಂಡಿತವಾಗ್ಲೂ ಮಾಡಿ ಒಳ್ಳೇದಾಗಲಿ. ಯಾರು ಬೇಕಾದರೂ ಮಾಡ್ಬೋದು ಈ ಪೂಜೆನ. 5 ವಾರ ಮಾಡಿ, ತುಂಬ ಒಳ್ಳೇದಾಗತ್ತೆ, ಸಕ್ಸಸ್ ಕಾಣ್ತೀರಾ ನಿಜವಾಗ್ಲೂ. So thank you so much. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರಿಗೆಲ್ಲ ಒಳ್ಳೇದಾಗಿದೆ ಕಮೆಂಟ್ ಮಾಡಿ, ನನ್ನ ಜೊತೆ ಶೇರ್ ಮಾಡಿ, ಹಂಚ್ಕೊಳ್ಳಿ. ನಾನು ಈ ಥರದವ್ರಿಗೆ ಹಿಂಗೆ ಒಳ್ಳೇದಾಯ್ತಪ್ಪ ಅಂತ ನಾನು ಮನ್ಸಾರೆ ಅರಸ್ತೀನಿ, ಮನ್ಸಾರೆ ಖುಷಿ ಪಡ್ತೀನಿ. ಸೊ ಅದರಲ್ಲಿ ಏನು ಉತ್ಪ್ರೇಕ್ಷೆ ಇಲ್ಲ. ಓಕೆನಾ ಫ್ರೆಂಡ್ಸ್? ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ. Love you all. Thank you so much friends.